ದೇವರು ಕೊಟ್ಟರು ಪೂಜಾರಿ ಕೊಡಲ್ಲ ಅನ್ನೋ ಹಾಗಿದೆ ಈ ಸ್ಟೋರಿ. ಹೈಕೋರ್ಟ್ ಆದೇಶಕ್ಕೂ ಕಿಮ್ಮತ್ತು ನೀಡ್ತಿಲ್ಲ ಈ ಪಿಡಿಒ. ಪಂಚಾಯಿತಿ ಮೇಲೆ ಕೇಸ್ ಹಾಕ್ದ ಅಂತ ವಯೋವೃದ್ಧನಿಗೆ ಕಿರುಕುಳ.
ಪಂಚಾಯತಿಯವರು ನನ್ನ ಆಸ್ತಿಯನ್ನು ಅಕ್ರಮವಾಗಿ ಮಾರಾಟ ಮಾಡಿದ್ರಲ್ಲ ಸ್ವಾಮಿ, ಅವಾಗ ನಾನು ಅವ್ರ ಮೇಲೆ ಕೇಸ್ ಹಾಕ್ಬೇಕಾಗ್ಬೋದು.
ದಾಖಲಾತಿಗಳೆಲ್ಲ ಸರಿ ಇದ್ರೂ ಖಾತೆ ಮಾತ್ರ ಮಾಡಿಕೊಡ್ತಿಲ್ಲ. ಪಬ್ಲಿಕ್ ದೂರು ಪೆಟ್ಟಿಗೆಗೆ ದೂರು ಬರೆದು ಶಂಕರಪ್ಪನ ಅಳಲು.
ನನಗೆ ಇದನ್ನು ನ್ಯಾಯ ದೊರಕಿಸ್ಕೊಡ್ಬೇಕು ಅಂತ ತಮ್ಮಲ್ಲಿ ಕೋರ್ಕೊತಾ ಇದ್ದೀನಿ.
ಸೇಡಿನ ಪಂಚಾಯಿತಿ ನಿರೀಕ್ಷಿಸಿ ಪಬ್ಲಿಕ್ ದೂರು ಪೆಟ್ಟಿಗೆಯಲ್ಲಿ.